ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಆದರೆ ಈ ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಅವರ ಒಂದು ತಂದೆ ಕೂಡ ಬರ್ತಾರೆ, ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಂತರದಲ್ಲಿ ಡ್ರೋನ್ ಪ್ರತಾಪ್ ಕಾಲಿಗೆ ಬೀಳಲು ಹೋದಂಥ ಟೈಮ್ನಲ್ಲಿ ಕಾಲಿಗೂ ಕೂಡ ಬೀಳ್ತಾರೆ. ಆಗ ಡ್ರೋನ್ ಪ್ರತಾಪ್ ಅವರ ಒಂದು ತಂದೆ ಕಪಾಳಕ್ಕೆ ಸುಮ್ಮನೆ ಒಂದು ಎರಡು ಬಾರಿಸ್ತಾರೆ. ಅದರ ತಮಾಷೆಗೆ, ನೀನು ಏನಕ್ಕೆ ನನ್ನ ಕಾಲಿಗೆ ಬೀಳ್ತಿದ್ಯಾ, ನೀನು ಏನು ತಪ್ಪು ಮಾಡಿದ್ಯಾ ಅಂತ. ಸೊ ತಪ್ಪು ಎಲ್ಲರೂ ಕೂಡ ಮಾಡ್ತಾರೆ, ನಿನ್ನ ಒಂದು ತಪ್ಪು ನಿನಗೆ ಅರಿವಾಗಿದ್ದರೆ ಅಷ್ಟೇ ಸಾಕು, ಆಗಿದ್ದಾಗೋಯ್ತು, ಮುಂದೆ ತುಂಬಾ ಜೀವನ ಇದೆ, ಆರಾಮಾಗಿ ಇರೋಣ, ಮನೆಗೆ ಬಾ, ನಿನ್ನ ಒಂದು ತಂಗಿಯ ಮದುವೆಯನ್ನು ಸಹ ಮಾಡೋಣ, ಎಲ್ಲರೂ ಕೂಡ ಒಟ್ಟಿಗೆ ಫ್ಯಾಮಿಲಿ ಎಲ್ಲರೂ ಕೂಡ ಒಟ್ಟಿಗೆ ಜೀವಿಸೋಣ ಸಿಗನ್ನುವಂಥ ಮಾತನ್ನು ಕೂಡ ಡ್ರೋನ್ ಪ್ರತಾಪ್ ಅವರ ತಂದೆ ಮರಿಮಾದಯ್ಯ ಅವರು ಕೂಡ ಹೇಳಿ ನಂತರದಲ್ಲಿ ಮಗನನ್ನು ಕೂಡ ಕ್ಷಮಿಸಿದರೆ ಒಂದು ನಿಜಕ್ಕೂ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಈಗ ಫ್ಯಾಮಿಲಿ ಒಂದಾಗಿದ್ದಾರೆ, ಅಪ್ಪ ಮತ್ತು ಮಗ ಒಂದಾಗಿದ್ದಾರೆ, ಅದಕ್ಕಿಂತ ಖುಷಿ ಇನ್ನೇನಿದೆ ನೀವೇ ಹೇಳಿ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ, ಅದ್ಭುತವಾದಂಥ ಸಂಚಿಕೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ರೌಂಡ್ ಅಂದರೆ ಎಲ್ಲ ಫ್ಯಾಮಿಲಿ ಕುಟುಂಬಸ್ಥರು ಕೂಡ ಬರ್ತಾರೆ, ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಕುಟುಂಬಸ್ಥರು. ಮರಿಮಾದಯ್ಯ ಅವರು ದೊಡ್ಡ ಮನೆಗೆ ಬಂದು ಬಹಳಷ್ಟು ಖುಷಿ ಪಟ್ಟಿದ್ದಾರೆ, ಅವ್ರಿಗೂ ಕೂಡ ಬಹಳಷ್ಟು ಆಶ್ಚರ್ಯವಾಯಿತು, ಇಂಥ ಒಂದು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದೀನಲ್ಲ ಅಂತ. ತಂದೆ ಬಂದು ಆರಾಮಾಗಿ ಕೂಡ ಮಗನನ್ನ ಮಾತನಾಡಿಸ್ತಾರೆ, ನೀನೊಂದು ಚೆನ್ನಾಗಿ ಆಡ್ತಿದ್ದೆ, ಇದೇ ರೀತಿ ಆಡು, ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆತು ಆರಾಮಾಗಿ ಅಳಬೇಡ, ಸ್ಟ್ರಾಂಗ್ ಆಗಿ ನಿಂತ್ಕೋ, ಧೈರ್ಯವಾಗಿ ನಿಂತ್ಕೊ ಅನ್ನುವಂಥ ಮಾತನ್ನು ಕೂಡ ಹೇಳಿ ಸಲಹೆಗಳನ್ನು ಕೂಡ ನೀಡ್ತಾರೆ. ತುಂಬಾನೇ ಖುಷಿ ಪಟ್ಟಿದ್ದಾರೆ ಎಲ್ಲರೂ ಕೂಡ. ನಿಮಗೂ ಕೂಡ ಇಷ್ಟ ಆಯ್ತಾ ಡ್ರೋನ್ ಪ್ರತಾಪ್ ತಂದೆ ಬಂದಿರೋದು? ನಿಮ್ಮೊಂದು ಅನಿಸಿಕೆ.